ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಮೈದಾ ಬಳಸದೆ ಕೇವಲ ಪಡ್ಡು ಪಾತ್ರೆ ಉಪಯೋಗಿಸಿಕೊಂಡು ಒಂದು ಅದ್ಭುತಕರವಾಗಿರುವಂಥ ಒಂದು Jelebi ರೆಸಿಪಿ ಜೊತೆ ಇವತ್ತು ಬಂದಿದ್ದೀನಿ. ಬನ್ನಿ ನೋಡೋಣ ಇಷ್ಟು ಸುಲಭವಾಗಿ ಯಾವ ರೀತಿ ಈ Jelebi ಮಾಡೋದು ಅಂತ. ಎಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿನೇ ಇದು. ನೋಡಿ, ಅದಕ್ಕೋಸ್ಕರ ಮೊದಲು ನಾನೊಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ ಕಾಲು ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಈ ರೀತಿ ನಾವು ಜರಡಿಯಲ್ಲಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಸೋಸಿ ನಾವು ಉಪಯೋಗಿಸಬೇಕು, ಜರಡಿ ಮಾಡಿಕೊಂಡು ಉಪಯೋಗಿಸಬೇಕು. ಯಾಕಂದರೆ ಈ ಕಡಲೆ ಹಿಟ್ಟು ಗಂಟು ಗಂಟು ಇರುತ್ತಲ್ವಾ, ಅದು ನಮಗೆ ಮಿಕ್ಸ್ ಮಾಡುವಾಗಲೂ ಅದೇ ರೀತಿ ಇರುತ್ತೆ. ಅದೇ ಕಾರಣ ಈ ರೀತಿ ಮಾಡಿಬಿಟ್ಟು ನಾವು ಮಿಕ್ಸ್ ಮಾಡಿದರೆ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ನೋಡಿ, ಇದರಲ್ಲಿ ಸಣ್ಣ ಸಣ್ಣಕ್ಕೆ ಗಂಟು ಗಂಟು ಇರುತ್ತಲ್ವ, ಅದನ್ನು ಈ ರೀತಿ ಚೆನ್ನಾಗಿ ಜರಡಿಯಲ್ಲಿ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಅದಕ್ಕೆ ಪುನಃ ಕಾಲು ಕಪ್ಪು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಬೇಕಿದ್ರೆ ನೇರವಾಗಿನೂ ಹಾಕ್ಬೋದು, ಅದು ಆ ರೀತಿ ಏನು ತೊಂದರೆ ಆಗಲ್ಲ. ಅದರಿಂದ ನಾನು ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಆಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ, ಅಡುಗೆ ಖಾರ ಇದೆಯಲ್ವ, ಅಡುಗೆ ಸೋಡಾ ಇದೆಯಲ್ವ, ಅದು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕ್ತಾ ಇರೋದು, ಕಾಲು ಟೀ ಸ್ಪೂನು ಇಲ್ಲ, ಅದಕ್ಕಿಂತಲೂ ಕಡಿಮೆ ಹಾಕ್ತಾ ಇರೋದು. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ನಮ್ಮ ದೋಸೆ ಹಿಟ್ಟು ಇದೆಯಲ್ವಾ, ಆ ಹದಕ್ಕೆ ಬರಬೇಕು. ಅದೇ ರೀತಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಈ ರೀತಿ ಬರಬೇಕು, ಅಂದರೆ ರನ್ನಿಂಗ್ ಕನ್ಸಿಸ್ಟೆನ್ಸಿ ಅಂತೀವಿ ನೋಡಿ. ಈ ರೀತಿ ಮೇಲಿಂದ ಕೆಳಗಡೆ ಬೀಳುವಾಗ ಈ ರೀತಿ ಕರೆಕ್ಟಾಗಿ ಬೀಳುವ ರೀತಿಯಲ್ಲಿ ಇರಬೇಕು. ನಮ್ಮ ದೋಸೆ ಹಿಟ್ಟೆಲ್ಲ ಇರುತ್ತಲ್ವ, ಅದೇ ರೀತಿ ಬರುತ್ತೆ ಇಡ್ಲಿ ಹಿಟ್ಟೆಲ್ಲ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಈ ರೀತಿ ಒಂದು ಬಾಟ್ಲು ತಗೊಂಡಿದ್ದೀನಿ. ನಿಮಗಿಲ್ಲಿ ಬೇಕಿರೋ ಪೈಪಿಂಗ್ ಬ್ಯಾಗ್ ಉಪಯೋಗಿಸ್ಬೋದು, ಕೇಕಿಗೆ ಕ್ರೀಮ್ ಹಾಕುವಂಥದ್ದು, ಅಥವಾ ನಾರ್ಮಲ್ ಹಾಲಿನ ಪ್ಯಾಕೆಟ್ ಇದ್ದರೂ ಸಾಕು, ಟೆನ್ಷನ್ ಬೇಡ. ಇದಿಲ್ಲ ಅಂತೇಳಿ ಟೆನ್ಷನ್ ಏನು ಬೇಡ, ಇದ್ರೆ ಇದರಲ್ಲೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲಿನ ಪ್ಯಾಕೆಟ್ ಆದರೂ ಪರವಾಗಿಲ್ಲ. ಹಿಟ್ಟು ಎಲ್ಲ ಕೂಡ ಇದರೊಳಗಡೆ ತುಂಬಿಸ್ತಾ ಇದ್ದೀನಿ ನಾನು. ತುಂಬಿಸ್ಬಿಟ್ಟು ಅದರ ಮುಚ್ಚಳ ಎಲ್ಲ ಮುಚ್ಚಿ ಟೈಟಾಗಿ ಇರಿಸ್ಕೊಳ್ಳಿ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನೋಡಿ, ಒಂದು ಸಾಸ್ ಪ್ಯಾನ್ಗೆ ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ ತಗೋತಾ ಇದ್ದೀನಿ. ಅರ್ಧ ಕಪ್ ಸಕ್ಕರೆಗೆ ಕಾಲು ಕಪ್ಪು ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಪಾಕ ಮಾಡಬೇಕು. ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿಬಿಟ್ಟು ಸ್ವಲ್ಪ ಪಾಕ ಬರಬೇಕಿದು. ಪಾಕ ಅಂದರೆ ಒಂದೆಳೆ ಆ ಪಾಕಕ್ಕೆ ಬೇಡ, ಒಂದೆಳೆ ಪಾಕ ಬೇಡ, ಅದಕ್ಕಿಂತ ಸ್ಟಾರ್ಟಿಂಗ್ ಸ್ಟೇಜಿಗೆ ಬರಬೇಕು. ನೋಡಿ, ಸ್ವಲ್ಪ ಏಲಕ್ಕಿ ಹುಡಿ, ಅದೇ ರೀತಿ ಕಲರಿಗೋಸ್ಕರ ಸ್ವಲ್ಪ ಅರಶಿನ ಹುಡಿನೂ ಸೇರಿಸ್ತಾ ಇದ್ದೀನಿ ನಾನು. ಇನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹದ ನಾನು ತೋರಿಸ್ತೀನಿ. ಅಂದರೆ ನಾವು ಜಸ್ಟ್ ಕೈಯಲ್ಲಿ ಮುಟ್ಟುವಾಗ ನಮ್ಮ ಎರಡು ಬೆರಳು ಅಂಟುವ ರೀತಿಯಲ್ಲಿ ಇರಬೇಕು, ಆ ಹದಕ್ಕೆ ಬಂದರೆ ಸಾಕು. ನೋಡಿ, ಈ ರೀತಿ ಮುಟ್ಟುವಾಗ ಒಂಥರ ಅಂಟುವ ರೀತಿಯಲ್ಲಿದ್ದರೆ ಸಾಕು, ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ಒಂದು ಪಡ್ಡು ಮಾಡುವ ಪಾತ್ರ. ಅದನ್ನು ಬಿಸಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಗುಂಡಿಗೂ ಕೂಡ ಅರ್ಧದಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕಬೇಡಿ. ಇದು ನಾವು ಎಣ್ಣೆ ಅಷ್ಟು ಬೇಗೇನು ಎಳ್ಕೊಳ್ಳಲ್ಲ, ನಾವು ಹಾಕಿರುವಷ್ಟು ಎಣ್ಣೆನೇ ಅದರಲ್ಲಿ ಇರುತ್ತೆ, ಅದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಎಲ್ಲ ಹಾಕ್ತಾ ಇದ್ದೀನಿ, ಅರ್ಧ ಅರ್ಧದಷ್ಟು ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ತೆಂಗಿನ ಎಣ್ಣೆ ಉಪಯೋಗಿಸಿರೋದು, ನೀವು ಯಾವ ಕುಕ್ಕಿಂಗ್ ಆಯಿಲ್ ಉಪಯೋಗಿಸ್ತೀರೋ ಅದು ಹಾಕ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾವಿಲ್ಲಿ ರೆಡಿ ಮಾಡಿಟ್ಟಿರುವ ಬಾಟ್ಲು ನೋಡಿ ಮುಚ್ಚಳ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದರಲ್ಲಿ ನಾವು ಈ ಪಡ್ಡು ಪಾತ್ರೆಯ ಗುಂಡೆಯಲ್ಲಿ ನೋಡಿ ಈ ರೀತಿ Jelebi ಶೇಪಲ್ಲಿ ಮಾಡ್ಕೊಂಡ್ರೆ ಆಯಿತು. ಸಣ್ಣ ಸಣ್ಣಕ್ಕಿರುತ್ತೆ ಅಲ್ಲ, ಕ್ಯೂಟ್ ಆಗಿರುತ್ತೆ ನೋಡೋದಿಕ್ಕೆ. ನೋಡಿ ಈ ರೀತಿ ಸಣ್ಣ ಈ ರೀತಿ ಮಾಡಿದರೆ ನಮಗೆ ಒಂದು ಏನಂದರೆ ಎಣ್ಣೆನೂ ಲಾಭ, ಜಾಸ್ತಿ ಎಣ್ಣೆ ಎಳ್ಕೊಳ್ಳಲ್ಲ ಈ ರೀತಿ ಮಾಡಿದರೆ. ಸಣ್ಣ ಸಣ್ಣಕ್ಕಾಗುವಾಗ ನಮಗೆ ಬೇಗ ಆಗುತ್ತೆ ಕೂಡ, ಒಮ್ಮೆಲೆ ಮಾಡೋದಿಕ್ಕಾಗುತ್ತೆ. ನೋಡಿ ಈ ರೀತಿ ಮಾಡಿಕೊಂಡ್ರೆ ಆಯಿತು. ತುಂಬ ಸರಳವಾಗಿ ಯಾರಿಗೆ ಬೇಕಿದ್ರು ಕೂಡ ಇನ್ನು ಮಾಡ್ಬೋದು ಈ Jelebi. ನೋಡಿ ಈ ರೀತಿ ಮಾಡಿಕೊಂಡು ಫ್ರೈ ಮಾಡಿದರೆ ಆಯಿತು. ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ತಿರುಗಿಸಿ ಹಾಕ್ಬಿಟ್ಟು ಎಲ್ಲ ಎರಡು ಬದಿ ಕೂಡ ಫ್ರೈ ಮಾಡ್ತಾ ಇರಬೇಕು. ಇವಾಗ ನೋಡಿ ಇದಕ್ಕೆ ನಾನು food ಕಲರ್ ಏನು ಹಾಕ್ಕೊಂಡಿಲ್ಲ, ಇವಾಗ ನಾರ್ಮಲ್ ಕಲರಲ್ಲೇ ಇದೆ. ಇವಾಗ ಎಲ್ಲ ಕೂಡ ತಿರುಗಿಸಿ ಹಾಕ್ಕೊಳ್ಳಿ. ಮೊದಲು ನಾ ಮಧ್ಯಭಾಗದ್ದು ಬೇಗ ಫ್ರೈ ಆಗುತ್ತೆ ಈ ಗ್ಯಾಸಲ್ಲಿ ಮಾಡುವಾಗ. ನೋಡಿ ಈ ರೀತಿ ಎಲ್ಲ ಕೂಡ ತಿರುಗಿಸಿ ಹಾಕ್ತಾ ಇದ್ದೀನಿ. ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಅಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಬರೋ ತನಕ ಮಾಡಿದರೆ ಸಾಕು. ನೋಡಿ ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಮಧ್ಯಭಾಗದ್ದು ರೆಡಿಯಾಗಿದೆ. ಇದನ್ನು ಎಣ್ಣೆ ಎಲ್ಲ ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ನೋಡಿ ಈ ರೀತಿ ಇರುತ್ತೆ. ಇದನ್ನು ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂತಹ ಸಕ್ಕರೆ ಶುಗರ್ ಸಿರಪ್ ಇದೆಯಲ್ವಾ, ಅದಕ್ಕೆ ಹಾಕಬೇಕು. ನೇರವಾಗಿ ಇದರಿಂದ ತೆಗೆದು ಅದಕ್ಕೆ ಹಾಕ್ಕೊಂಡ್ರೆ ಆಯಿತು. ನೋಡಿ ಒಂದೊಂದನ್ನೇ ನಮಗಿನ್ನು ನಾವು ಈ ತೆಗೆದ ಹಾಗೆ ಇದರಲ್ಲಿ ಪುನಃ ರೆಡಿ ಮಾಡ್ಬೋದು. ನಾನಿಲ್ಲಿ ವಿಡಿಯೋ ಮಾಡೋದ್ರಿಂದ ಆ ರೀತಿ ಮಾಡ್ತಾ ಇಲ್ಲ. ನಾವು ಹೀಗೆ ಮಾಡ್ತಿದ್ರೆ ತೆಗೆದ ಹಾಗೆ ಆ ಪಡ್ಡು ಪಾತ್ರೆಯಲ್ಲಿ ಪುನಃ ಅದೇ ರೀತಿ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. ನೋಡಿ ಈ ರೀತಿ ಎಲ್ಲದನ್ನು ಕೂಡ ಇದೇ ರೀತಿ ಹಾಕ್ಕೊಳ್ಳಿ. ನೋಡಿ ಇವಾಗ ಲಾಸ್ಟ್ ನೋಡಿ ಎಣ್ಣೆ ನೋಡಿ ನಾವು ಹಾಕಿರೋ ಎಣ್ಣೆ ಹಾಗೆ ಇದೆ, ಸ್ವಲ್ಪನೂ ಎಳ್ಕೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೆಲ್ಲ ಇದು ಒಂದು ರೌಂಡ್ ಎಲ್ಲ ಆಗಿದೆ. ಇವಾಗ ಇದನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷದಲ್ಲಿ ಸೋಕ್ ಮಾಡಿ ನೆನೆಸಿಟ್ಕೊಳ್ಳಿ. ನೋಡಿ ಈ ರೀತಿ. ಆಮೇಲೆ ಇದರಿಂದ ತೆಗೆದ್ಬಿಟ್ರೆ ಆಯಿತು. ಪುನಃ ನೆಕ್ಸ್ಟ್ ರೌಂಡಿಂದು ಅದೇ ರೀತಿ ಹಾಕ್ಕೊಂಡು ರೆಡಿ ಮಾಡಿದರೆ ಸಾಕು. ನೋಡಿ ನಮ್ಮ ಸೂಪರ್ ಆಗಿರುವಂಥ ಒಂದು Jelebi ಇಲ್ಲಿ ರೆಡಿ ಆಗಿದೆ. ಯಾವ ರೀತಿ ಇದೆ ಅಂತ ನೋಡಿ. ತಟ್ಟಂತ ನಿಮಗೆ ಮನೆಯಲ್ಲಿ ಒಂದು Jelebi ತಿನ್ನಬೇಕು, ಮಕ್ಕಳಿಗೆ Jelebi ತಿನ್ನಬೇಕು ಅಂತ ಇದ್ದರೆ ನಮಗೆ ಈ ರೀತಿ ಮಾಡಿ ಕೊಡ್ಬೋದು. ಅದು ಮೈದಾ ಬಳಸದೆ ಮಾಡಿರುವಂಥದ್ದು, ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದಕ್ಕೆ ಮಾತ್ರ ಮರಿಬೇಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತೀರಿ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Okay, thank you.